ಬಳಿ ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ, ಹುಟ್ಟವ ಹೊಸ ತಳಿ ಅಂಟವ ಮಳಿ ಬಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲದ ಮುತ್ತ ಹೇಳಿದ ಮಾತ ತಮ್ಮ ತಿಳಿ, ಹುಟ್ಟವ ಹೊಸ ತಳಿ ಅಂಟವ ಮಳಿ ಬಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಯವ್ವ ರತನು, ಯವ್ವ ಎಲ್ಲಿ ಮರಿ ಕೂತಿಯವ? ಇವನವನ ಬಾರವಾ, ಇವನೋನು ದೊಡ್ಡಪ್ಪನ ಮನೆಗೆ ಅಡಪುರ ಮನೆ ತಗೊಂಡು ಡೊಕೊಂಡಿದೆ ನೋನು. ಯವ್ವ ಬಾರ ಯವ್ವ, ನಿಮ್ಮ ಅಪ್ಪ ಬಂದೀನಿ.
ಅಷ್ಟೇ ಅಲ್ಲ, ನಾನು ಕನ್ನಡದ ಕಲಿ, ಈ ಊರಿನ ಹುಲಿ, ಮಾಂತ್ರಿಕ. ನಿನ್ನ ಹುಡುಕಕ ಬಂದಿನಿ. ಎಲ್ಲಿ ಕುಳಿತು ಬಾ ಹೊರಗೆ.
ದಿನ ನನ್ನ ಕೈಲಿಂದ ತಪ್ಪಿಸ್ಕೊಂಡು ಹೋದಂಗ ಇವತ್ತು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸಿಕ್ಕಿ ಅಂದ್ರ ಸಾಕು, ಪಟ್ನ ಹಿಡಿದು ತಾಳಿ ಕಟ್ಟೇ ಬಿಡ್ತೀನಿ.
ಲೇ ಲೇ ಲೇ, ಇನ್ನೂ ಮಾತಕತೆ ಮುಗಿಲಾರ್ದ ತಾಳಿ ಹಾಕ್ತೀನಿ ಲೇ ಕೋತಿರಾಮ.
ಮಾತು ಕತ್ತಿ ಅಂದ್ರು ಒಂದ ಮಾವ, ನಿನ್ನ ಅದ್ರ ತಾಳಿ ಕಟ್ಟೋದಂದ್ರು ಒಂದರಿ ಮಾವ.
ಅದ್ಯಾಂಗ ಬರ್ತದೋ? ಕಾಂಟ್ರಾಕ್ಟ್ ಹೆಣ್ಣಿಗೆ ತಾಳಿ ಕಟ್ಟುವುದು ತೆಗ್ಗ ಬಿದ್ದ ರಸ್ತೆಗೆ ಪ್ಯಾಚ್ ವರ್ಕ್ ಮಾಡಿದಂಗ ಮಾಡಿಯೇನು?
ಏ ಮಾಂತ್ರಿಕ, ಬಾರೋ ಮರ ಇಲ್ಲಿ. ನಮ್ಮ ದಡಪ್ಪಗೌಡ್ರು ಪ್ರಭುಗೌಡ್ರ ತೋಟದಾಗ ನಿನ್ನ ಸಲಾಗಿಂದ ಪಾರ್ಟಿ ಹುಡಿನಿ, ಕವ್ವಾಲಿಂದ ಕಾಜು ದಾರ ತರ್ಸಿನಿ. ಹಂಗ ಮಾಡ್ಬೇಡ ಕೆಲ್ಸ ಟುಸ್ಸ.
ಚಿಕನ್ ಮತ್ತು biryani, beer, brandy, whisky, fish
ಎಲ್ಲ ರೆಡಿ ಮಾಡ್ಸಿನಿ. ನೀ ಹಂಗ ಮಾಡ್ಬೇಡ ಕೆಲ್ಸ ಟುಸ್ಸ. ಹೆಂಗಾರ ಮಾಡಿ ನನಗ ಲಗ್ನ ಆಗಂಗ್ ಮಾಡು ಮರ, ನಿನಗ ಪುಣ್ಯ ಬರ್ತೈತಿ. ನೀ ಈಗ ನಾಗಾರ ಹಾವಿನ ಗತ್ಲ ತಾಳು ರೋಷ. ಆಗ ನಾನು ಹುಡುಗಿ ಜೋಡಿ ಖುಷ.
ಸೀತಾಪತಿ, ಎಲ್ಲೋ ನಿನ್ನ ಮಗಳು?
ಲೇ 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 ಮಾಂತ್ರಿಕ, ನಾನು ಅದನ್ನ ಮಾಡಕತ್ತೀನಿ ತಡಿಲೇ. ಆ ಇದೇನು ಯಾಕೆ ಮುಗಿಸ್ಬಿಡ್ತಿಲೇ ಮುಂದೆ ಹೊಡಿ ಹಂಗ? ಇದೇನು ಸಜ್ಜಿ ರೊಟ್ಟಿ? ಇದೇನು ಉಪ್ಪಿನಕಾಯಿ? ಯಾರ ಚಟ್ನಿ? ಏ, ಇದು ಯಾರ ಹೆಜ್ಜೆ?
ಸಜ್ಜಿ.
ಇದು ಯಾರ ಹೆಜ್ಜಿ? ಇವು ಯಾರ ಕನಗೆಜ್ಜಿ ಗಿಲ್ಲ ಗಿಲ್ಲ ಅಂತಲ್ಲ ಬಾ ಯಪ್ಪ, ಎಲ್ಲೋ ಹವಾಜ ಹೋಗ್ಬಿಡಿ ನೋಡ್ಕುತ್ತ.
ಮಾವ ಮಾಡ್ಕೋಬೇಡ ವಾಜಿ. ಈ ಅಗಳ ಇತ್ತ ರವಿ ಕೈಯಾಗ ಈ ವಾಸನಿ ಚೀಲ ನೀ ಯಾಕೆ ಹಿಡ್ಕೊಂಟಿ ಮಾರಾಯ?
ಹಾಗಾದ್ರೆ ಚೆಲ್ಲಿದ ಅನ್ನದ ಕೋಟ ನೋಡ್ಕೋತ ಹೋಗವನಲ್ಲೋ ನಾನು.
ನಡ್ರಿ ಹೋಗಿ ಬಿಡಮ್ ಬರೀ ಹೊತ್ತಾಕೈತಿ.
ಎಲ್ಲಿಗೋದಿಯ ಮಗಳ ಕಾಣದಾದಿಯ ಮಗಳ, ಎಲ್ಲಿಗೋದಿಯ ಮಗಳ ಕಾಣದಾದಿಯ ಮಗಳ, ಹಳ್ಳ ಕೊಳ್ಳ ಹುಡುಕಿ ಹುಡುಕಿ ಎನ್ನ ಕಲಿಗೆ.
ಬಂದವ ದಣಕಿ, ಅಲ್ಲ ಕೊಲ್ಲ ಹುಡುಕಿ ಹುಡುಕಿ ಎನ್ನ ಕಲಿಗೆ ಬಂದವ ದಣಕಿ, ಎಲ್ಲಿಗೋದೆಯ ಮಗಳ ಕಾಣಲಾದೆಯ ಮಗಳ, ಎಲ್ಲಿಗೋದೆಯ ಮಗಳ ಕಾಣಲಾದಿ.